ಹಾಯ್, ಹಲೋ, ನಮಸ್ತೆ, welcome back to Madhu Bhargavi Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಲಾಸ್ಟ್ ವಿಡಿಯೋದು ಕಂಟಿನ್ಯೂಟಿ ವಿಡಿಯೋ ಆಗಿರುತ್ತೆ. ಲಾಸ್ಟ್ ವಿಡಿಯೋ ಪೋಸ್ಟ್ ಮಾಡಿ ಒನ್ ವೀಕ್ ಆಯಿತು. ಇದು ಒನ್ ವೀಕ್ ಆದಮೇಲೆ ಪೋಸ್ಟ್ ಮಾಡ್ತಾ ಇದ್ದೀನಿ. ನಂಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿರೋದ್ರಿಂದ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ತಿದೆ, ಯಾರೂ ಬೇಜಾರು ಮಾಡ್ಕೋಬೇಡಿ. ಸೊ ಅದಾದಮೇಲೆ ನಾವೆಲ್ಲ ಫ್ರೆಶ್ ಅಪ್ ಆಗಿ ದರ್ಶನ ಮಾಡೋಕ್ಕೆ ಅಂತ ಹೊರಟ್ವಿ.
ಎಷ್ಟು ಜನ ಕೂತ್ರೆ? ಮೂರು ಜನ. ಆಕ ಡಲ್ ಆಗಿದ್ದಿ, ನಿದ್ದೆ ಎಳಿತಾ ಇದೆ. ಓನ್ ಬೇಕು?
ಏನಪ್ಪ ಕುದುರೆ ಇದು ಅಲ್ಲಿ ದೇವಸ್ಥಾನದಲ್ಲೇ ಮಾಡಿ, ಅಲ್ಲಿ ತಿರುಗ್ತೀನಿ ನಾನು.
ಡಲ್ ಆಗಿದೆ ಮಗು,
ನಿದ್ದೆ ಬರ್ತಿದೆ.
ಎಳಿತಾ ಇದೆ ನಿದ್ದೆ.
ಅಲ್ಲಿ ಅಲ್ಲಿ ಸ್ವಾಮಿ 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 ನೋಡಿ ಪೂಜೆ ಮಾಡಿ.
ನೋಡಿದ್ರಲ್ಲ, ನಿಶುಮಾಗೆ ಫುಲ್ ನಿದ್ದೆ ಬಂದ್ಬಿಟ್ಟಿತ್ತು ಅವಳಿಗೆ. ಬೆಳಗ್ಗೆ ಬೇಗನೆ ಎದ್ದಿದ್ಲಲ್ಲ ಅವಳು ಕೂಡ, ಅದಕ್ಕೋಸ್ಕರ ನಿದ್ದೆ ಬರ್ತಾಯಿತ್ತು ಅವಳಿಗೆ. ಸೊ ನಾವು ಎಲ್ಲರೂ ಟ್ವಿನ್ನಿಂಗ್ ಆಗಬೇಕು ಅಂತ ಹೇಳಿ ರೆಡಿ ಆಗಿದ್ವಿ. ಮೂರು ಜನ ಕೂಡ ಒಂದೇ ಥರ ಒಂದೇ ಕಲರ್ ಕಾಸ್ಟ್ಯೂಮ್ ಹಾಕಿದ್ವಿ. ನಿಮಗೂ ಹೀಗೇನಾ ಅಂತ ಹೇಳಿ, ನನಗಂತೂ ಎಲ್ಲಾದರೂ ಹೋಗುವಾಗ ಈ ಥರ ರೆಡಿ ಆಗೋದಕ್ಕೆ ತುಂಬ ಇಷ್ಟ ಆಗುತ್ತೆ, ಮೂರು ಜನನೂ ಒಂದೇ ಕಲರ್ ಡ್ರೆಸ್ ಹಾಕೋದಕ್ಕೆ.
ಚೆನ್ನಾಯ್ತಾ?
ನಾವು ದೇವಸ್ಥಾನಕ್ಕೆ ಹೋಗಿದ್ದು ಮಂಗಳವಾರ, ಆದರೂ ನೋಡ್ತಾ ಇದ್ದೀರಲ್ಲ ಎಷ್ಟು ಜನ ಇದ್ದರು ಅಂತ. ಮಕ್ಳಿಗೆಲ್ಲ ಹಾಲಿಡೇಸ್ ಇರೋದ್ರಿಂದ ಫುಲ್ ಫ್ಯಾಮಿಲಿ ಸಮೇತ ಬರ್ತಾ ಇರ್ತಾರೆ. ಫುಲ್ಲು ರಶ್ ಇತ್ತು. ಬಟ್ ದರ್ಶನ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ನಮ್ಮದು ಸ್ವಲ್ಪ ಹರಕೆ ಇತ್ತು, ಅದಕ್ಕೋಸ್ಕರ ನಾವು ದರ್ಶನಕ್ಕೆ ಅಂತ ಬಂದಿದ್ದಿದ್ದು. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ನೋಡಿ ಅಲ್ಲೊಂದು ಕೋತಿ ಇದೆಯಲ್ಲ, ಅದು ಒಂದು ಹುಡುಗ ಬಾಳೆಹಣ್ಣ ಇಟ್ಕೊಂಡಿದ್ದ, ಎಷ್ಟೊತ್ತಿಂದ ನೋಡ್ತಾನೇ ಇತ್ತು. ಕಡೆಗೆ ಹೋಗಿ ಅದೇ ಕಿತ್ಕೊಂಡು ಬಂದು ಸಿಪ್ಪೆನ ಬಿಡಿಸ್ಕೊಂಡು ಹೆಂಗೆ ತಿಂತಾ ಇದೆ ಅಂತ ನೋಡಿ.
ಅಲ್ಲಿ ಮಮ್ಮಿ
ನಿಶು ಫುಲ್ಲು ನಿದ್ದೆ ಬಂದ್ಬಿಡೈತೆ ಅವಳಿಗೆ. ನಿಶು ಹಾಯ್ ಮಾಡು ಕೋತಿಗೆ. ನೋಡ್ದ ಹೆಂಗೆ ಚಿಪ್ಪೆ ಬಿಡಿಸ್ಕೊ ತಿಂತಾ ಇರೋದದು.
ನೀವು ಎಲ್ಲಾದರೂ ಈ ಥರ ನೋಡಿದ್ದೀರಾ? ಕೋತಿ ಲೈಕ್ ಈ ಥರ ಚಿಪ್ಪೆ ಎಲ್ಲ ಬಿಡಿಸ್ಕೊಂಡು ತಿನ್ನುತ್ತೆ. ಆಮೇಲೆ ಏನೇ ಜ್ಯೂಸ್ ಬಾಟಲ್ ಅಥವಾ ವಾಟರ್ ಬಾಟ್ಲ್ ಇದ್ದರೂ ಅದೇ ಓಪನ್ ಮಾಡಿ ಕುಡಿಯುತ್ತೆ. ಹಾಗೆ ಅಲ್ಲೊಂದು ಹಸು ಇತ್ತು, ಅದನ್ನ ಮುಟ್ತೀನಿ ಅಂತಾಳೆ, ಹೋಗೋಣ ಅಂತಾಳೆ, ಹತ್ರ ಹೋದರೆ ಫುಲ್ಲು ಅಳ್ತಾಳೆ, ನಾನು ಮುಟ್ಟಲ್ಲ ನೀವೇ ಮುಟ್ಟಿ ಅನ್ನೋ ಥರದಲ್ಲಿ ಅವಳು. ಸೊ ಇದಾದಮೇಲೆ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ. ತೊಗೊಂಡು ಮತ್ತೆ ನಾವು ಲಗೇಜ್ ಇಕ್ಕಿರೋ ಜಾಗಕ್ಕೆ ವಾಪಸ್ ಹೋಗೋಣ ಅಂತ
ತೋರ್ಸು,
ಯಾವ್ದು ಬೇಕು?
ಹೊರಟ್ವಿ.
ಯಾವ್ದು ಬೇಕು? ಇದು ಬೇಕಾ? ಇದು ಬೇಕು?
ಯಾವ್ದ್ ಬೇಕು ಎತ್ಕೋ.
ಇದು ಬೇಕಾ? ಇದು ಬೇಕು?
ಜ್ಯೂಸು
ಇದು ಇದು ಬೇಡ.
ಇದು ಬೇಡವಾ?
ಬೇಡ, ಜ್ಯೂಸೇ ಬೇಕು ಅವಳಿಗೆ.
ಇದು ಬೇಡವಾ?
ಬೇಡ, ಅದೇ ಕುಡ್ಸಿ. ಓಪನ್ ಮಾಡ್ಕೊಡಿ ಮಗುಗೆ. ಕೊಡಿಲ್ಲ, ಓಪನ್ ಮಾಡ್ತೀನಿ.
ನಂದಿನಿ ಬ್ರ್ಯಾಂಡ್ ಉದ್ಧಾರ ಮಾಡ್ತಿರೋದು ಇವಳೆ.
ನಿಧಾನ ಕುಡ್ಸು.
ಕೋಲ್ಡ್ ತಗೋಬೇಕು ತಾನೆ?
ಯಾ ಅವಳಿಗೆ, ಮಗುಗೆ
ಐಸ್ ಕ್ರೀಮ್ ತಿಂತಾಳೆ.
ತಲೆ ಸ್ನಾನ ಮಾಡೋ ತಣ್ಣೀರಲ್ಲಿ ಮಾಡೋಳಲ್ಲಪ್ಪ, ಅದಕ್ಕೆ.
ಹಾಕೊಂಡು
ಹಾಲು ಕುಡ್ಸಿದ್ರೆ ಇವರಪ್ಪ ಜ್ಯೂಸ್ ಕುಡಿಸ್ತವ್ರೆ.
ನೋಡಿ, ಅವಳಿಗೆ ಜ್ಯೂಸ್ ಎಲ್ಲ ಕುಡಿಸಿದ್ಮೇಲೆ ನಾವು ಐಸ್ ಕ್ರೀಮ್ನ ತಿನ್ನೋಣ ಅಂತ ಹೇಳಿ ಓಪನ್ ಮಾಡಿದ್ವಿ. ನಾನು ಬ್ಲ್ಯಾಕ್ ಕರೆಂಟ್ ತೊಗೊಂಡಿದ್ದೆ, ನನ್ನ ಹಸ್ಬೆಂಡ್ ಲೈಕ್ ಸ್ಟ್ರಾಬೆರಿ ತೊಗೊಂಡಿದ್ರು. ಬಟ್ ಆದರೂ ನಮ್ಮ ಬೆಂಗಳೂರಲ್ಲಿ ತಿನ್ನೋ ಟೇಸ್ಟೇ ಇಲ್ಲ ಅದು. ನಮ್ಮ ಬೆಂಗಳೂರಲ್ಲಿ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಐಸ್ ಕ್ರೀಮು. ಅದನ್ನೇ ಮಾತಾಡ್ಕೊಂಡು ತಿಂತಾಯಿದ್ವಿ. ನೋಡಿ, ನಾವು ಬೆಂಗಳೂರಲ್ಲಿ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ, ಬಟ್ ಇದು ಅಷ್ಟೊಂದು ಟೇಸ್ಟೇ ಇಲ್ಲ ಅಂತ. ಎರಡೂ ನಂದಿನಿ ಬ್ರ್ಯಾಂಡೇ, ಬಟ್ ಹೀಗಾಗುತ್ತೆ, ನಿಮಗೂ ಹೀಗೇನಾ ಅಂತ ಹೇಳಿ.
ಡ್ಯಾನ್ಸ್ ಆಡ್ತಾ ಇದೆಯಾ? ಆಡು. ಅಯ್ಯೋ ಅಯ್ಯೋ ಅಯ್ಯೋ.
ಇವರು ಡ್ಯಾನ್ಸ್ ಎಲ್ಲ ಮುಗಿಸೋ ಅಷ್ಟರಲ್ಲಿ ನಾನು ನಿಶುಮಾಗೆ ಹೋಗಿ ಇಡ್ಲಿ ತಗೊಬರೋಕ್ಕೆ ಹೋಗಿದ್ದೆ. ನೋಡಿ, ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡು. ನಂದು ಬ್ರೇಕ್ಫಾಸ್ಟ್ ಏಯ್ಟ್ ತರ್ಟಿಗೆ ಆಗೋಯ್ತು, ಇವ್ರು ಇವಾಗ ತಿಂತಾ ಇದ್ದಾರೆ. ನಿಶುಮಾಗೂ ಸ್ವಲ್ಪ ಇಡ್ಲಿ ತಿನ್ಸೋಣ ಅಂತ ಹೇಳಿ ಇಡ್ಲಿನ ತಗೊಂಡು ಬಂದಿದ್ದೆ ಅಲ್ಲಿಂದ. ನೋಡಿ, ಅವ್ರು ತಿನ್ನುವಾಗೂ ಲೈಕ್ ನಂಗೆ ತಿನ್ನಿಸ್ದೆ ಹೋದರೆ ಸಮಾಧಾನನೇ ಆಗೋದಿಲ್ಲ ಅವ್ರಿಗೆ. ನೀನು ತಿನ್ನು, ಸ್ವಲ್ಪ ತಿನ್ನು ಅಂತ ಹೇಳಿ ತಿನ್ನಿಸ್ತಾ ಇದ್ರು ಅವರು. ಅಲ್ಲಿ ದೇವ್ರದ್ದು ಮೆರವಣಿಗೆ ಹೋಗ್ತಾ ಇತ್ತು. ಅಲ್ಲೇ ಪಕ್ಕದಲ್ಲಿ ಊರಲ್ಲಿ ಯಾವುದೋ ಜಾತ್ರೆ ಇತ್ತಂತೆ. ಸೊ ಅದಕ್ಕೆ ದೇವ್ರ ಮೆರವಣಿಗೆ ಹೋಗ್ತಾ ಇತ್ತು. ನಿಶು ಅದನ್ನು ನೋಡಿಕೊಂಡು ಇಡ್ಲಿನ ಆರಾಮಾಗಿ ತಿನ್ಕೊತಾ ಇದ್ಲು ಅವಳು, ಅಲ್ಲೇ ಡ್ಯಾನ್ಸ್ ಮಾಡಿಕೊಂಡು. ಅವ್ರನ್ನ ಕೇಳ್ತಾ ಇದ್ದೆ, ಲೈಕ್ ಪುಳಿಯೋಗರೆ ಚೆನ್ನಾಗಿದೆಯಾ ಅಂತ ಹೇಳಿ. ಹ್ಞೂ ಚೆನ್ನಾಗಿದೆ ಅಂತ ಹೇಳಿ ಅವರು ತಿಂತಾಯಿದ್ರು. ಅದಾದಮೇಲೆ ನಾವೆಲ್ಲ ಬೋಟಿಂಗ್ಗೆ ಅಂತ ಹೋದ್ವಿ.
ಕೊಡು ನಿಶು, ಬಾ ನಿಶು, ಕೊಡು.
ಇದು ಬೋಟ ತೆಪ್ಪನ ಹಿಂದೆ ಹಿಂದೆ ಕುತ್ಕೋಬೋದಿತ್ತಲ್ಲ.
ನೀನು ಎಲ್ಲಿ ಬೇಕಲ್ಲಿ ಕುತ್ಕೋ.
ಅಲ್ಲಿ ಅವರು ಕೋಲ್ನಲ್ಲಿ ಬೋಟ್ನ ತಳ್ತಾ ಇದ್ರು. ಅದನ್ನ ನೋಡಿ ನಾನು ಲೈಕ್ ತೆಪ್ಪ ಥರ ತಳ್ಕೊಂಡು ಹೋಗ್ತಾರೆ ಇದನ್ನು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಅವರು ಲೈಕ್ ಮೋಟರ್ ಆನ್ ಮಾಡಿದ್ರು. ಅದಾದಮೇಲೆ ನನಗೆ ಗೊತ್ತಾಯಿತು, ಓ ಬೋಟ್ ಇದು ಫಾಸ್ಟಾಗಿ ಹೋಗುತ್ತೆ ಅಂತ ಹೇಳಿ ಅಂದ್ಕೊಂಡು ಮೇಲೆ ಹೋದ್ವಿ. ಮಧು ಬಂದಿದ ತಕ್ಷಣವೇ ದೇವ್ರ ದರ್ಶನಕ್ಕೆ ಮುಂಚೆನೇ ಬೋಟಲ್ಲಿ ಹೋಗೋಣ ಬೋಟಲ್ಲಿ ಹೋಗೋಣ ಅಂತ ಹೇಳ್ತಾನೆ ಇದ್ದರು. ಸೊ ಫೈನಲಿ ಲಾಸ್ಟು ಪೂಜೆ ದರ್ಶನ ಎಲ್ಲ ಮುಗಿಸಿ ಈಗ ನಾವು ಬೋಟಿಂಗ್ಗೆ ಅಂತ ಹೋದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಬೋಟಿಂಗ್ ಎಕ್ಸ್ಪೀರಿಯನ್ಸ್ ಅಂತೂ. ನೀವು ಯಾರಾದರೂ ನಂಜನಗೂಡ್ಗೆ ಹೋದರೆ ಅಲ್ಲಿ ಒಂದು ಸಲ ಟ್ರೈ ಮಾಡಿ, ಈ ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಬ್ಬರಿಗೆ ಫಿಫ್ಟಿ ರುಪೀಸ್ ಅಷ್ಟೇ ಚಾರ್ಜ್ ಮಾಡಿದ್ದು, ಮಕ್ಕಳಿಗೇನು ಚಾರ್ಜ್ ಮಾಡಿರಲಿಲ್ಲ ಅವರು.
ಹಾಕಡಲ್ಲ ಇಲ್ಲಿ ಕೊಡಪ್ಪ.
ಖುಷಿ ಆಯ್ತು.
ನೀರೇ ಆಟ ಆಡ್ಬೇಕಾ?
ಅವಳು ನೀರಲ್ಲಿ ಕೈ ಹಾಕ್ಬೇಕಂತೆ.
ಅವಳು ನೀರನ್ನ ಮುಟ್ಟಬೇಕು ಅಂತ ಆಸೆ ಪಡ್ತಾಯಿದ್ಲು. ಸೊ ಅದಕ್ಕೋಸ್ಕರ ಸರಿ ಅಲ್ಲಿ ಕರ್ಕೊಂಡೋಗಿ ಒಂದೇ ಒಂದು ಸಲ ಅವಳನ್ನ ನೀರಲ್ಲಿ ಆಟಾಡಿಸ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ.
ಹಾಂ, ಆಯ್ತಾ? ಬಾ ಹೋಣ ಸಾಕು. ಏಯ್ ಬಾ ಹೋಣ. ಯಶೋ ರೆಡಿ ಆಗಿದ್ಯಾ ನೀನು?
ಏ ನಮ್ದೆಲ್ಲ ಸ್ನಾನ ಆಯ್ತು ಅವಾಗ್ಲೇ ಎಲ್ಲ, ಬಾ.
ಬಾ, ಬೇಡ ನಡಿ ಬಾ. ಎಲ್ಲ ಮಕ್ಳು ಅಳ್ತವೆ ಕಡೆ ಸ್ನಾನ ಮಾಡಕ್ಕೆ, ನೀನೇನೆ ನೀನು?
ಸ್ನಾನ ಮಾಡಕ್ಕಲ್ಲ, ಸ್ನಾನ ಮಾಡ್ಸಿಲ್ಲ ಅಂದ್ರೆ ಹೇಳ್ತಾಳೆ ನಿನ್ ಮಗ್ಳು.
ಹಾ ಆಯ್ತು ಅಷ್ಟೇ,
ಚೆನ್ನಾಯ್ತಪ್ಪ? ಹಾ ಏನು
ಬಾ ಹೋಣ. ಆಯ್ತು ಬಾ, ಸಾಕು ಬಾ. ಅಲ್ಲಿ ಮಕ್ಳುಗಳು ಅಳ್ತಾವೆ ಸ್ನಾನ ಮಾಡಿದ್ರು ಮಾಡ್ತಿರ್ಬೇಕು ಅಂತ, ನೀನು ನೀರ್ಗೆ ಹೋಗ್ಬೇಕು ಅಂತ ಅಳ್ತೀಯ. ಸಾಕು ಬಾ.
ಸ್ವಿಮ್ಮಿಂಗ್ ಮಾಡ್ತಾವಳೆ.
ಹಾ ಅವ್ರು ಆಡೋದು ನೋಡು, ನಮಗೂ ಹೋಗಿ ಆಡ್ಬೇಕು ಅನ್ಸುತ್ತೆ.
ಏಯ್
ಸಾಕು ಹೋಗೋಣ. ಏ ಏನೇ ಅದು
ಆಡ್ಸ್ಬಿಡ ಇನ್ನೊಂದ್ಸಲ.
ಕಡಿಬಾರ್ದು ಆಯ್ತಾ? ಕಡಿಬಾರ್ದು ನೋಡು.
ಜುಯ್ ಜುಯ್ ಅಂತ ಆಡ್ಸ್ಬಿಡು.
ಹ್ಞೂ ಆಡ್ಬಿಡು, ಕಾಲಲ್ಲಿ ಆಟ ಆಡ್ಬಿಡು.
ನೀನ್ ಆಡ್ಸಲ್ಲ, ಹಂಗ ಆಡ್ಸು ಬೇಬಿ.
ಹೋಣ ಹೋಣ ಸಂಚಾಕ ಹೋಗ್ಬಿಡ.
ಏ ಎಷ್ಟೊತ್ತಾಡ್ತೀಯ, ತಂಡಿ ಆಗುತ್ ನಡಿಯಪ್ಪ. ಅಳ್ಬಾರ್ದು, ಸ್ನಾನ ಮಾಡ್ದಲ್ಲ ನೀನು. ಅಲ್ಲ ಅಲ್ಲ
ಅವಳನ್ನ ಅಲ್ಲಿಂದ ಸಮಾಧಾನ ಮಾಡಿಕೊಂಡು ಕರ್ಕೊಂಡು ಬಂದು ನಾವು ನಂಜನಗೂಡಲ್ಲಿ ಮೂರು ಗಂಟೆಗೆ ಟ್ರೈನ್ ಇತ್ತು ಬ್ಯಾಂಗ್ಳೂರ್ಗೆ. ಸೊ ಮೈಸೂರಿಗೆ ಬಂದರೆ ಅಲ್ಲಿಂದ ತುಂಬ ಟ್ರೈನ್ ಸಿಗುತ್ತೆ ಅಂತ ಹೇಳಿ ಮೈಸೂರಿಗೆ ಬಸ್ ಹತ್ತಿದ್ವಿ. ಅಲ್ಲಿಂದ ಆಟೋಲಿ ಹೋದ್ವಿ. ಆಟೋದಲ್ಲಂತೂ ಚಾರ್ಜಸ್ ಕೇಳಲೇಬಾರ್ದು ಮೈಸೂರಲ್ಲಿ. ಎಷ್ಟು ಹೇಳ್ತಾ ಇರ್ತಾರೆ ಅಂದರೆ ಆಟೋದವ್ರಿಗಂತೂ ಫುಲ್ಲು ಡಿಮ್ಯಾಂಡ್ ಅಲ್ಲಂತೂ. ಆಮೇಲೆ ಅಲ್ಲಿಂದ ಮೈಸೂರು ರೀಚ್ ಆದ್ವಿ. ನಾವು ರೀಚ್ ಆಗಿದ ತಕ್ಷಣವೇ ಲೈಕ್ ನಮಗೆ ಟಿಕೆಟ್ ತೊಗೊಂಡಿದ್ದ ತಕ್ಷಣವೇ ಟ್ರೈನ್ ಸಿಕ್ಬಿಡ್ತು. ಟ್ರೈನ್ ಹತ್ತಿ ರಿಟರ್ನ್ ಬ್ಯಾಕ್ ಟು ಹೋಮ್ ಅನ್ನೋ ಹಾಗೆ ಹೊರಟ್ವಿ ನಾವು ಬ್ಯಾಂಗ್ಳೂರ್ ಕಡೆಗೆ.
ಎಲ್ಲ ತಟ್ಟು ಈ ತರ ನನ್ನ ಯಾವತ್ತಾದ್ರೂ ತಟ್ಟಿದ್ಯಾ?
ಅಲ್ಲಿ ವಾಯ್ಸ್ ಕೇಳಿಸಲ್ಲ ಬಿಡು, ಟ್ರೈನ್ ಸೌಂಡ್ ಹೋಯ್ತಾ ಇರೋದು. ವಾಯ್ಸ್ ಓವರ್ ಕಟ್ಕೊ.
ಮಗ್ಳಿಗಾದ್ರೆ ತಟ್ಟಿ ತಟ್ಟಿ ಮಲ್ಗಿಸೋದು.
ಮಗಿ ಕಣೆ ಅದು.
ನಿಶು ಏನೋ ಆರಾಮಾಗಿ ಮಲಗಿದ್ಲು. ಬಟ್ ನನಗಂತೂ ಟ್ರೈನಲ್ಲಿ ಲೈಕ್ ಅವರು ಮದ್ದೂರು ವಡೆ ಅಂತ ಕೇಳ್ತಾ ಇದ್ರೆಲ್ಲ, ಫುಲ್ಲು ಕ್ರೇವಿಂಗ್ ಆಗ್ತಾ ಇರುತ್ತೆ ತಿನ್ನಬೇಕು ತಿನ್ನಬೇಕು ಅಂತ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ ನಿಶುನೂ ಎದ್ಲು. ಸೊ ಬೇಲ್ಪುರಿ ಬೇಕು ಅಂತ ಬೇಲ್ಪುರಿ ತೊಗೊಂಡ್ವಿ. ಅದು ನೋಡಿ ಅವಳಿಗೆ ಖಾಲಿ ಪೂರಿ ಕೊ ಇಸ್ಕೊಂಡಿದ್ವಿ ಸ್ವಲ್ಪ, ಖಾಲಿ ಪೂರಿ ಕೊಡಿ ಅವಳಿಗೆ ತಿನ್ನೋಕ್ಕೆ ಅಂತ ಹೇಳಿ. ಅವಳು ಅದನ್ನು ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡಿದ್ಲು. ನಾವಂತೂ ಟ್ರೈನಲ್ಲಿ ಹೋದರೆ ತಿಂತಾನೇ ಇರ್ತೀವಿ. ಟ್ರೈನಲ್ಲಿ ಅಂತಲ್ಲ, ಲೈಕ್ ಹೊರಗಡೆ ಎಲ್ಲಾದರೂ ರಜಾ ಹಾಕಿದಾಗ ಜರ್ನಿ ಮಾಡುವಾಗಂತೂ ಬಾಯಿ ಲೈಕ್ ಕೆಲಸ ಮಾಡ್ತಾನೆ ಇರಬೇಕು, ಬಾಯಿ ತಿಂತಾನೆ ಇರಬೇಕು ಆ ಥರ. ನೀವು ಹಿಂಗೇನ ಅಂತ ಹೇಳಿ ನೋಡಿ, ಸರ್ಲಕ್ ಡಬ್ಬನ ಎತ್ಕೊಂಡು ಅದ್ರಲ್ಲಿ ಆಟಾಡ್ತೀನಿ ಅಂತ ಆಟಾಡ್ತಾ ಇದ್ಲವಳು. ಅವರಿಬ್ಬರು ಬೇಲ್ಪುರಿ ತಿಂತಾಯಿದ್ರೆ ನನಗಂತೂ ಬಿಸ್ಕೆಟ್ ತಿನ್ನಬೇಕು ಅನ್ನಿಸ್ತಾಯಿತ್ತು ಅಂತ ಹೇಳಿ ಬಿಸ್ಕೆಟ್ ತಗೊಂಡು. ಅದಾದಮೇಲೆ ಫುಲ್ಲು ಮಧ್ಯಾಹ್ನ ಬಿಸಿಲಂದರೆ ಬಿಸಿಲು, ಎಷ್ಟು ನೀರು ಕುಡಿದ್ರೂ ಲೈಕ್ ಇನ್ನೂ ಕುಡಿಬೇಕು ಅನ್ನಿಸ್ತಾಯಿತ್ತು. ಸೊ ಸೌತೆಕಾಯಿ ಹೋಗ್ತಾಯಿತ್ತು ಅಂತ ಹೇಳಿ ಸೌತೆಕಾಯಿ ತಗೊಂಡ್ವಿ. ಇಷ್ಟೆಲ್ಲ ತಿಂದರೂ ಕೂಡ ನಿಶುಮ ನಮ್ಮ ಆಪೋಸಿಟ್ಟು ಲೈಕ್ ಕಡಲೆಕಾಯಿ ತಗೊಂಡ್ರು. ಅವ್ರನ್ನಂತೂ ನೋಡ್ತಾನೆ ಇದ್ಲು ಅವಳು. ಅವರು ಕಡಲೆಕಾಯಿ ಕೊಡಿ ಅಂತ ಅವಳು ಅವ್ರನ್ನ ಕೇಳ್ತಾಯಿದ್ರು. ನಾವು ಮತ್ತೆ ಬರುತ್ತಾ ಅಂತ ವೆಯ್ಟ್ ಮಾಡ್ತಾಯಿದ್ವಿ ಕಡಲೆಕಾಯಿ ತಗೊಳ್ಳೋಕ್ಕೆ. ಅವ್ರದ್ದಂತೂ ಕಡಲೆಕಾಯಿ ಬರಲೇ ಇಲ್ಲ. ಸೊ ಅವರೇ ಒಂದು ಸ್ವಲ್ಪ ಅವಳಿಗೆ ಕಡಲೆಕಾಯಿ ಕೊಟ್ಟರು. ಯಾರಾದರೂ ಕೊಟ್ಟರೆ ಈಸ್ಕೊಳ್ಳೋದೇ ಇಲ್ಲ. ಅವಳು ನನ್ನ ಕೈನ ಎತ್ತಿ ಕೊಡ್ತಾವಳೆ ಅವ್ರ ಹತ್ರ, ನೀನು ಈಸ್ಕೊ ನಾನು ತಿಂತೀನಿ ಆಮೇಲೆ ಅಂತ ಹೇಳ್ಬಿಟ್ಟು. ನೋಡಿ ಮಕ್ಕಳು ಹಾಗೆ ಅಲ್ವಾ, ನಾವು ಏನೇ ಕೊಡಿಸಿದ್ರು ಬೇರೆಯವ್ರು ತಿನ್ನೋದು ನೋಡಿ ಅದನ್ನೇ ಬೇಕು ಅಂತ ಕೇಳ್ತಾರೆ ಅವರು.
ಇಲ್ಲಾಂದ್ರೆ ವಿಡಿಯೋ ಮಾಡ್ಕೊಂಡು ನಿಂದು.
ಇಷ್ಟು ಚೆನ್ನಾಯ್ತಾ? ಅಲ್ಲಿ ಚೆಲ್ಬಾರ್ದು, ಕುಡಿಬೇಕು. ಕುಡಿಯಲ್ಲ ಅಂದ್ರೆ ಎತ್ತಿ. ನಂದು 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 ನಿಶು ನಂದು.
ಚೆಲ್ಬಾರ್ದು.
ನಮ್ಮಪ್ಪ ಲೈಕ್ ಮೆಜೆಸ್ಟಿಕಲ್ಲಿ ಇಳ್ಕೊಂಡ್ಬೇಡಿ, ಅದ್ರ ಹಿಂದಿನ ಸ್ಟಾಪಲ್ಲೇ ಇಳ್ಕೊಳ್ಳಿ, ಆಟೋ ಬೇಗ ಸಿಗುತ್ತೆ ನಿಮಗೆ, ಸುತ್ತೋ ಥರನೂ ಆಗೋದಿಲ್ಲ. ಮೆಜೆಸ್ಟಿಕ್ಕಲ್ಲಿ ಇಳ್ಕೊಂಡ್ರೆ ಫುಲ್ ಎಂಡಿಗೆ ಹೋಗಿ ನಿಲ್ಲಿಸುತ್ತೆ, ಆಮೇಲೆ ಸುತ್ತಾಕೊಂಡು ಬರಬೇಕು, ತುಂಬ ಲೇಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಆದರೆ ಮಧು ಇಳಿಯೋದೋ ಬೇಡವೋ ಇಳಿಯೋದೋ ಬೇಡವೋ ಅಂತ ನಾವು ಆ ಸ್ಟಾಪಲ್ಲಿ ಇಳಿಸ್ಲೇ ಇಲ್ಲ. ಕೊನೆಗೆ ಮೆಜೆಸ್ಟಿಕ್ಕಿಗೆ ಬಂದ್ವಿ.
ಕೋಪ ಮಾಡ್ಕೋಬೇಡಿ, ಬನ್ನಿ. ಲೈಫ್ ಅಂದ್ಮೇಲೆ ಹಿಂಗೆಲ್ಲ ಆಗುತ್ತೆ.
ನಾನು ಅವ್ರಿಗೆ ಅದನ್ನೇ ಹೇಳಿ ಹೇಳಿ ರೇಗಿಸ್ತಾ ಇದ್ದೆ, ಲಾಸ್ಟ್ ಸ್ಟಾಪಲ್ಲೇ ಇಳ್ಕೊಂಡಿದ್ರೆ ಇಷ್ಟು ದೂರ ನಡೆಯೋ ಅಷ್ಟೇ ಇರೋದಿಲ್ಲ, ನಮ್ಮಪ್ಪ ಹೇಳಿದ ಮಾತು ಕೇಳಲೇ ಇಲ್ಲ ಅಂತ ಹೇಳ್ತಾ ಇದ್ದೆ. ಅದಕ್ಕೋಸ್ಕರ ಅವ್ರು ಫುಲ್ ಕೋಪ ಮಾಡ್ಕೊಂಡು ಹೋಗ್ತಾಯಿದ್ರು. ನೋಡಿ, ತಿರ್ಗೇ ನೋಡಲ್ಲ ಅಂತಾರೆ ಎಷ್ಟು ಮಾತಾಡಿದ್ರು. ಮನೆಗೆ ಫೈನಲಿ ನಾವು ರೀಚ್ ಆದ್ವಿ. ಅರೌಂಡ್ ಸಿಕ್ಸ್ ತರ್ಟಿ ಆಗಿತ್ತು ರೀಚ್ ಆಗೋ ಅಷ್ಟರಲ್ಲಿ.
ಪಪ್ಪು ಚೆನ್ನಾಗೈತೆ. ಆಲೆ ಫ್ರೆಶ್ ಆಗ್ಬಿಟ್ರಿ. ಇವ್ರು ಬಂದಿದ ತಕ್ಷಣನೇ ತಿಂತವ್ರೆ.
ನೋಡಿದ್ರಲ್ಲ ನನ್ನ ಟ್ರಾವ್ಲಿಂಗ್ ವ್ಲಾಗ್ ಹೇಗಿತ್ತು ಅಂತ. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.